ಇವತ್ತು ನಾವು ಬಿ ಜೆ ಪಿ ಹಾಗೂ ಜೆ ಡಿ ಎಸ್ ವಿಶೇಷವಾಗಿ ಇವತ್ತು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ವಕೀಲರು ಇವತ್ತು ನಾವು ಒಂದು ಪಾದಯಾತ್ರೆ ಮೂಲಕ ಮತವನ್ನು ಚಿಕ್ಕಬಳ್ಳಾಪುರ ನಗರದ ಎಲ್ಲ ರಸ್ತೆಗಳನ್ನು ಕೂಡ ಮತಯಾಚನೆ ಮಾಡಿದ್ವಿ. ಇದಕ್ಕೆ ಮುಖ್ಯ ಕಾರಣ ಏನು, ನಮ್ಮ ಜೆ ಡಿ ಎಸ್ ವರಿಷ್ಠರಾಗಿರ್ತಕ್ಕಂಥ ದೇವೇಗೌಡ ಅಪ್ಪಾಜಿಯವರು ಈ ನಾಡಕಂಡ ರೈತನ ಮಣ್ಣಿನ ಮಗ, ಅದೇ ರೀತಿ ಜನಪ್ರಿಯ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಕುಮಾರಣ್ಣವರು, ಅವರು ಯಾವ ರೀತಿ ಕೆಲಸ ಮಾಡಿದ್ದಾರೆ ಅಂತ ಬಿಟ್ಟು ಎಲ್ರಿಗೂ ಕೂಡ ಗೊತ್ತಿ ಗೊತ್ತಿರ್ತಕ್ಕಂಥ ವಿಚಾರ. ಇವರ ಒಂದು ಆದೇಶದ ಮೇರೆಗೆ ಇವತ್ತು ನಾವು ಏನು ಮೈತ್ರಿ ಆಗಿದೆ, ಡಾಕ್ಟರ್ ಸುಧಾಕರ್ ಅವರಿಗೆ ಏನು ಇಲ್ಲಿ B J P J D S ಮೈತ್ರಿ ಅಭ್ಯರ್ಥಿಗೆ ಇಲ್ಲಿ ಟಿಕೆಟ್ ಕೊಡಿಸಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ನಾವು ಪಕ್ಷದ ಆದೇಶವನ್ನು ಚಾಚು ತಪ್ಪದೆ ಕಾಯ ವಾಚ ಮನಸ ನಾವು ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲ ವಕೀಲರು ಜೊತೆಗೆ ಎಲ್ಲ ಮುಖಂಡರು ಕಾರ್ಯಕರ್ತರು ಕೂಡ ಇವತ್ತು ನಾವು ಡಾಕ್ಟರ್ ಸುಧಾಕರ್ ಅವರನ್ನ ಬೆಂಬಲ ಕೊಡ್ತಾ ಇದ್ದೀವಿ. ಬೆಂಬಲ ಕೊಡೋದ್ರ ಜೊತೆಗೆ ನಾವು ಪ್ರತಿಯೊಬ್ಬರಿಗೂ ಕೂಡ ಮತವನ್ನು ನೀಡಬೇಕು ಅಂತ ಹೇಳ್ಬಿಟ್ಟು ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ ಡಾಕ್ಟರ್ ಸುಧಾಕರ್ ಅವ್ರಿಗೆ. ಯಾಕೆ ನಾವು ವಿಶೇಷವಾಗಿ ಜೆ ಡಿ ಎಸ್ ಪಕ್ಷ ನಾವು ಯಾಕೆ ಇವತ್ತು ಡಾಕ್ಟರ್ ಸುಧಾಕರ್ ಅವ್ರಿಗೆ ಓಟ್ ಹಾಕಬೇಕು ಅಂತ ಹೇಳಿದ್ರೆ, ಸನ್ಮಾನ್ಯ ಏನು ನಮ್ಮ ದೇವೇಗೌಡ ಅಪ್ಪಾಜಿಯವರು ಪ್ರಧಾನಮಂತ್ರಿಗಳಾಗಿದ್ದಾಗ, ಮುಖ್ಯಮಂತ್ರಿಗಳಾಗಿದ್ದಾಗ ಯಾವ ರೀತಿ ಈ ದೇಶಕ್ಕೆ ಮತ್ತೆ ಈ ರಾಜ್ಯಕ್ಕೆ ಯಾವ ರೀತಿ ಒಂದು ನ್ಯಾಯವನ್ನು ಒದಗಿಸಿದ್ದಾರೆ, ಸಾಮಾಜಿಕವಾಗಿ ಎಲ್ಲ ರೀತಿಯಲ್ಲೂ ಕೂಡ ಶೈಕ್ಷಣಿಕವಾಗಿ ರಾಜಕೀಯವಾಗಿ ನ್ಯಾಯವನ್ನು ಒದಗಿಸಿರ್ತಕ್ಕಂಥ ಏಕೈಕ ವ್ಯಕ್ತಿ ಸನ್ಮಾನ್ಯ ದೇವೇಗೌಡರು. ನೀವು ಯಾವ ರೀತಿ ಅಂತ ಕೇಳ್ತೀರಿ, ಇವತ್ತು ಪ್ರತಿಯೊಬ್ಬರಿಗೂ ಕೂಡ ಗ್ರಾಮ ಪಂಚಾಯತಿಯಿಂದ ಹಿಡಿದು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಇವತ್ತೇನಾದರೂ ಅಧ್ಯಕ್ಷರುಗಳಾಗ್ತಾ ಇದ್ದಾರೆ, ಇವತ್ತೇನಾದರೂ ರಿಸರ್ವೇಷನ್ಗಳು ಯಾರಿಗಾದ್ರೂ ಒಬ್ರಿಗೆ ಸಿಕ್ಕಿದೆ ಪ್ರತಿಯೊಬ್ಬ ಸಮುದಾಯಗಳಿಗೂ ಅಂದ್ರೆ ಅದಕ್ಕೆ ಮೊಟ್ಟ ಮೊದಲ ಕಾರಣ ಸನ್ಮಾನ್ಯ ದೇವೇಗೌಡರು. ಇವತ್ತು ಮೆಟ್ರೋವನ್ನ ಒಂದು ದೂರಾಲೋಚನೆ ಮಾಡಿಕೊಂಡು ಕನಸನ್ನ ಕಂಡಿರ್ತಕ್ಕಂಥವರು ಸನ್ಮಾನ್ಯ ದೇವೇಗೌಡರು, ಕುಮಾರಣ್ಣವರು ಅದನ್ನು ಪರಿಚಯ ಮಾಡಿಕೊಟ್ಟಿರ್ತಕ್ಕಂಥದ್ದು. ನೀರಿಗಾಗಿ ಏನಾದರೂ ಒಂದು ದಿಟ್ಟ ಹೆಜ್ಜೆಯನ್ನ ಕರ್ನಾಟಕಕ್ಕೋಸ್ಕರ ಈ ರಾಜ್ಯದ ಉಳಿವಿಗಾಗಿ ಹೋರಾಟ ಮಾಡಿರ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಸನ್ಮಾನ್ಯ ದೇವೇಗೌಡರು. ಅಂತ ಒಬ್ಬ ದೊಡ್ಡ ಮಹಾನ್ ನಾಯಕ ಇವತ್ತು ಬಿಜೆಪಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂದ್ರೆ ಇವತ್ತು ಕಾಂಗ್ರೆಸ್ನವರು ಏನು ಯಾವ ರೀತಿ ಒಂದು ಜೆ ಡಿ ಎಸ್ ನ ಮುಗಿಸೋದಕ್ಕೆ ಅಂತಕ್ಕಂಥ ಬಂದಿರತಕ್ಕಂಥ ನಿಟ್ಟಿನಲ್ಲಿ ಈ ಜೆ ಡಿ ಎಸ್ ನ ಮುಗಿಸ್ಬೇಕು ಅಂತ ಹೇಳ್ಬಿಟ್ಟು ಸುಮಾರು ವರ್ಷಗಳಿಂದ ಏನು ಅವ್ರ ಕನಸು ಆಗಿದೆ, ಆ ಕನಸು ನನಸಾಗೆ ಉಳಿದಿದೆ ಅಂತ ಹೇಳ್ಬಿಟ್ಟು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಯಾಕಂದ್ರೆ ಈ ಜೆ ಡಿ ಎಸ್ ಪಕ್ಷ ಕಾರ್ಯಕರ್ತರ ಪಕ್ಷ, ನಾಯಕರ ಪಕ್ಷ. ಹಾಗಾಗಿ ಈ ಜೆ ಡಿ ಎಸ್ ಪಕ್ಷವನ್ನ ಮುಗಿಸ್ತೀವಿ ಅಂತ ಹೇಳಿರೋರ್ಗೆ ಒಂದು ಮಾತು ನೇರವಾಗಿ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಜೆ ಡಿ ಎಸ್ ಪಕ್ಷನ ಮುಗಿಸೋಕ್ಕಾಗಲ್ಲ. ಇವತ್ತು ರಾಜ್ಯದಲ್ಲಿ ಬಿಜೆಪಿ ಹಾಗೂ ಜೆ ಡಿ ಎಸ್ ಇಪ್ಪತ್ತೆಂಟು ಇಪ್ಪತ್ತೆಂಟು ಕ್ಷೇತ್ರಗಳು, ನಾವು ಮೂರು, ಅವ್ರು ಇಪ್ಪತ್ತೈದು ಗೆದ್ದೇ ಗೆಲ್ತೀವಿ. ಯಾವ ರೀತಿ ಅಂದ್ರೆ ಇವತ್ತು ಮತಗಳನ್ನು ನಾವು ಲೋಕಸಭಾ ಕ್ಷೇತ್ರದ್ದು ನಾವು ಪರಿಗಣನೆಯಾಗಿ ತಗೊಂಡಾಗ ಎಲ್ಲ ರೀತಿಯಾದಂಥ ರೀತಿಯಲ್ಲೂ ಕೂಡ ಮತಗಳು ಇವತ್ತು ನಮ್ದು ಹೆಚ್ಚಿನ ರೀತಿಯಲ್ಲಿ ಕ್ರೋಢೀಕರಣ ಆಗುತ್ತೆ. ಆ ಮತಗಳ ಮುಖಾಂತರ ನಾವು ಇಪ್ಪತ್ತೆಂಟಕ್ಕೆ ಇಪ್ಪತ್ತು ಲೋಕಸಭಾ ಕ್ಷೇತ್ರಗಳು ಗೆಲ್ತೀವಿ. ವಿಶೇಷವಾಗಿ ಡಾಕ್ಟರ್ ಸುಧಾಕರ್ ಅವ್ರನ್ನ ನಾವು ಗೆಲ್ಲಿಸ್ತೀವಿ. ಸನ್ಮಾನ್ಯ ಮಿತ್ರರೇ, ಪತ್ರಿಕಾ ಮಾಧ್ಯಮ ಮಿತ್ರರೇ, ನಾನೊಂದು ವಿಚಾರ ನಿಮ್ಗೆ ತಿಳಿಸ್ತೀನಿ. ಸನ್ಮಾನ್ಯ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಯುವ ವಕೀಲರಿಗೆ ಪ್ರೋತ್ಸಾಹ ಧನವನ್ನು ಮೊಟ್ಟ ಮೊದಲಿಗೆ ಕೊಟ್ಟಿರ್ತಕ್ಕಂಥವ್ರು. ಅದೇ ರೀತಿ ಅವರು ಮುಖ್ಯಮಂತ್ರಿಗಳಾಗಿ ಇವತ್ತು ಎಲ್ಲ ರಾಜ್ಯಗಳಲ್ಲಿ ಎಲ್ಲ ಸಂಘಗಳಿಗೆ ಏನು ಒಂದು ವಕೀಲ ಸಂಘಗಳಿಗೆ ಒಂದು ಸಹಾಯಧನವನ್ನು ನೀಡಿರ್ತಕ್ಕಂಥವ್ರು, ಪ್ರೋತ್ಸಾಹ ಧನವನ್ನು ಕೊಟ್ಟಿರ್ತಕ್ಕಂಥವ್ರು. ಈ ರೀತಿಯಾಗಿ ಹೇಳ್ತಾ ಹೋದ್ರೆ ಸಾಕಷ್ಟು ಇದೆ ಇವತ್ತು ನಮ್ಮ ಕುಮಾರಣ್ಣವರು ಮಾಡಿರ್ತಕ್ಕಂಥ ಕೆಲಸಗಳು. ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ವಿಶೇಷವಾಗಿ ಜೆ ಡಿ ಎಸ್ ಪಕ್ಷ ಬಗ್ಗೆ, ಜೆ ಡಿ ಎಸ್ ಪಕ್ಷ ಇಲ್ಲ ಅಂತಕ್ಕಂಥವ್ರಿಗೆ ನಾನು ಹೇಳ್ತಾ ಇದ್ದೀನಿ. ಇವತ್ತು ಬಿಜೆಪಿ ಪಕ್ಷ ಏನು ಇಪ್ಪತ್ತೈದಿದೆ, ನಮ್ಮ ಜೆ ಡಿ ಎಸ್ನ ಸಹಕಾರದೊಂದಿಗೆ ಇಪ್ಪತ್ತೈದು ಕ್ಷೇತ್ರಗಳನ್ನು ಕೂಡ ಗೆಲ್ಲಿಸ್ತಕ್ಕಂಥ ಪ್ರಾಮಾಣಿಕ ಕೆಲಸವನ್ನ ನಾವು ಮಾಡ್ತೀವಿ. ಆ ನಿಟ್ಟಿನಲ್ಲಿ ಇವತ್ತು ಸಾರಾಯಿ ನಿಷೇಧ ಇರ್ಬೋದು, ಅದೇ ರೀತಿ ಲಾಟ್ರಿ ನಿಷೇಧ ಇರ್ಬೋದು, ಗರ್ಭಿಣಿ ಸ್ತ್ರೀಯರಿಗೆ ಆರು ಸಾವಿರಗೆ ತಿಂಗಳಿಗೆ ಕೊಡ್ತಕ್ಕಂಥ ವಿಚಾರ ಇರ್ಬೋದು, ಅದೇ ರೀತಿ ಸಾಕಷ್ಟು ವಿಚಾರಗಳು ಇವತ್ತು ಸನ್ಮಾನ್ಯ ಮೋದಿಯವರು ನೋಡ್ಬೋದು, ನಮ್ಮ ಕುಮಾರಣ್ಣವರು ಕೊಟ್ಟಿರೋ ವಿಚಾರಗಳು. ಸನ್ಮಾನ್ಯ ಮೋದಿಯವರು ಇವತ್ತು ದೇಶಕ್ಕಾಗಿ ಯಾವುದೇ ರೀತಿಯಲ್ಲೂ ಕೂಡ ದೇಶದ ಒಳಗಡೆ ಇವತ್ತು ಭಯೋತ್ಪಾದನೆ ನಡೀತಾ ಇಲ್ಲ, ಇದನ್ನು ತಾವೆಲ್ಲರೂ ಕೂಡ ಅರ್ಥಕೋಬೇಕು. ಯಾವುದೇ ರೀತಿ ಕೇಂದ್ರ ಸರ್ಕಾರದಲ್ಲಿ ಭ್ರಷ್ಟಾಚಾರ ಇಲ್ಲ. ಸನ್ಮಾನ್ಯ ಮೋದಿಯವರು ಯಶಸ್ವಿಯಾಗಿ ನಾಯಕತ್ವವನ್ನು ನಿಭಾಯಿಸ್ತಾ ಇದ್ದಾರೆ. ಇಂಥ ಒಬ್ಬ ಕೈಯನ್ನ ಬಲಪಡಿಸಬೇಕು ಅಂತ ಹೇಳ್ಬಿಟ್ಟು ಸನ್ಮಾನ್ಯ ದೇವೇಗೌಡರು ಏನ್ ನಿರ್ಧಾರ ತಗೊಂಡಿದ್ದಾರೆ, ಆ ನಿರ್ಧಾರಕ್ಕೆ ನಾವೆಲ್ಲ ವಕೀಲರುಗಳು ಜೊತೆಗೆ ನಾವೆಲ್ಲ ಕಾರ್ಯಕರ್ತರು ಎಲ್ಲರೂ ಮುಖಂಡರು ಕೂಡ ಇವತ್ತು ಅವರ ಬೆನ್ನೆಲುಬಾಗಿ ನಾವು ನಿಲ್ತೀವಿ. ಜೊತೆಗೆ ಇವತ್ತು ಡಾಕ್ಟರ್ ಸುಧಾಕರ್ ಅವ್ರ ಬಗ್ಗೆ ನಾನು ಹೇಳಲೇಬೇಕಾಗುತ್ತೆ. ಡಾಕ್ಟರ್ ಸುಧಾಕರ್ ಅವರು ಏನು ಹತ್ತು ವರ್ಷದ ಒಂದು ಅವಧಿಯಲ್ಲಿ ಏನು ಒಬ್ಬ ಸಚಿವರಾಗಿ ಶಾಸಕರಾಗಿ ಅವರು ಮಾಡಿರ್ತಕ್ಕಂಥ ಕೆಲಸಗಳು ಈ ಕ್ಷೇತ್ರದಲ್ಲಿ ಇದುವರೆಗೂ ಕೂಡ ಯಾರು ಮಾಡಿಲ್ಲ. ಅಭಿವೃದ್ಧಿಯಲ್ಲಿ ಏನಾದರೂ ಮುಂಚೂಣಿಯಲ್ಲಿದ್ರೆ ಅದು ಡಾಕ್ಟರ್ ಸುಧಾಕರ್ ಅವರು. ಯಾಕೆಂದ್ರೆ ಇವತ್ತು ಪ್ರತಿ ಹಳ್ಳಿಗೂ ಕೂಡ ನೀರನ್ನು ಒದಗಿಸಿರ್ತಕ್ಕಂಥ ಶುದ್ಧೀಕರಣ ಘಟಕಗಳು ಯಾರಾದರೂ ಒದಗಿಸಿದ್ರೆ ಡಾಕ್ಟರ್ ಸುಧಾಕರ್ ಅವರು. ಅದೇ ರೀತಿ ಇವತ್ತು ನಾವು ಪ್ರತಿ ಹಳ್ಳಿಗಳಲ್ಲಿ ಸಮುದಾಯ ಭವನಗಳು ಇವತ್ತು ಡಾಕ್ಟರ್ ಅಂಬೇಡ್ಕರ್ ಇರ್ಬೋದು, ಮತ್ತೊಂದು ಸಮುದಾಯ ಭವನ ಭವನಗಳಿರ್ಬೋದು ನಿರ್ಮಿಸಿರ್ತಕ್ಕಂಥ ಕೀರ್ತಿ ಡಾಕ್ಟರ್ ಸುಧಾಕರ್ ಅವ್ರದ್ದು. ಅದೇ ರೀತಿ ಇವತ್ತು ಮೆಡಿಕಲ್ ಕಾಲೇಜನ್ನು ತಂದಿರತಕ್ಕಂಥದ್ದು ಡಾಕ್ಟರ್ ಸುಧಾಕರ್ ಅವರು. ಅವರು ಅಭಿವೃದ್ಧಿಯಲ್ಲಿ ಇವತ್ತು ಹೇಳ್ತಾ ಇದ್ದೀನಿ, ಇವತ್ತು ನಾವೆಲ್ಲ ನೋಡ್ಬೋದು ಎಲ್ಲ ರೀತಿಯಾದಂಥ ಅಭಿವೃದ್ಧಿ ಕೆಲಸಗಳನ್ನ ಮಾಡಿರ್ತಕ್ಕಂಥ ಏಕೈಕ ವ್ಯಕ್ತಿ ಡಾಕ್ಟರ್ ಸುಧಾಕರ್ ಅವರು. ಆ ನಿಟ್ಟಿನಲ್ಲಿ ದಯವಿಟ್ಟು ಕೂಡ ತಾವು ಹೆಚ್ಚಿನ ಮತಗಳನ್ನು ಡಾಕ್ಟರ್ ಸುಧಾಕರ್ ಅವರಿಗೆ ನಾವು ಕೂಡ ಕೆಲಸ ಮಾಡ್ತೀವಿ. ಇನ್ನೇನು ಕಳೆದ ಒಂದು ಐದು ದಿನ ಉಳಿದಿದೆ, ಈ ಐದು ದಿನದಲ್ಲಿ ನಾವು ಎಲ್ಲ ರೀತಿಯಾದಂಥ ಕಾಯವಾಚ ಮನಸ್ಸ ಕೆಲಸವನ್ನು ಮಾಡ್ತಾ ಡಾಕ್ಟರ್ ಸುಧಾಕರ್ ಅವರಿಗೆ ನಾವು ಹೆಚ್ಚಿನ ಮತಗಳನ್ನು ಕೊಡಿಸೋ ಮೂಲಕ ಪಾರ್ಲಿಮೆಂಟ್ ಚುನಾವಣೆಗೆ ಏನು ಬರ್ತಕ್ಕಂಥ ನಾಲ್ಕನೇ ತಾರೀಕು ಏನು ಎಣಿಕೆ ಇದೆ, ಆ ಎಣಿಕೆ ದಿನ ನಾವು ಅವ್ರನ್ನ ಪಾರ್ಲಿಮೆಂಟ್ಗೆ ಕಳಿಸ್ತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಕೂಡ ಒಟ್ಟಾಗಿ ಒಕ್ಕಲರಿನಿಂದ ಬಿಜೆಪಿ ಜೆ ಡಿ ಎಸ್ನ ಎಲ್ಲ ಕಾರ್ಯಕರ್ತರು, ಮುಖಂಡರು, ವಕೀಲರು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ.